ನಮಸ್ಕಾರ ಸ್ನೇಹಿತರೆ, ಇಂದು ನಾನೊಂದು ಅತಿ ಮುಖ್ಯವಾದ ವಿಷಯದ ಬಗ್ಗೆ ನಿಮ್ಮೊಂದಿಗೆ ಮಾತನಾಡಬೇಕೆಂದಿದ್ದೇನೆ. ಬೆಳಿಗ್ಗೆ ಓದೋದ್ರ ಶಕ್ತಿ. ನೀವು ಎಷ್ಟು ದೊಡ್ಡ ಗುರಿಯನ್ನಿಟ್ಟುಕೊಂಡಿರಲಿ, ಅದನ್ನು ತಲುಪೋ ಮಾರ್ಗ ಬೆಳಗಿನ ಓದಿನಿಂದಲೇ ಆರಂಭವಾಗುತ್ತದೆ. ಇದು ಕೇವಲ ಒಂದು ಅಭ್ಯಾಸ ಅಲ್ಲ, ನಿಮ್ಮ ಬದುಕು ರೂಪಿಸುವ ಶಕ್ತಿ. ಬೆಳಗಿನ ಓದಿನ ಮಹತ್ವ. ನಿಮ್ಮ ಮನಸ್ಸು ಏನಾದರೂ ಹೊಸದನ್ನು ಕಲಿಯಲು ಇಚ್ಛಿಸುವ ಸಮಯ ಯಾವುದು ಗೊತ್ತಾ? ಅದು ಬೆಳಗಿನ ಹೊತ್ತು. ಈ ಸಮಯದಲ್ಲಿ ಮನಸ್ಸು ತಾಜಾ ಆಗಿರುತ್ತೆ. ವೈಫಲ್ಯ ಭಯವಿಲ್ಲ, ವ್ಯತಿರಿಕ್ತತೆಗಳಿಲ್ಲ. ನಿಮ್ಮ ಒಳಗಿನ ಧ್ವನಿ ಹೆಚ್ಚು ಸ್ಪಷ್ಟವಾಗಿ ಕೇಳಿಸಿಕೊಳ್ಳುತ್ತದೆ. ನೀವು ಓದಿದ ಪಾಠಗಳು ಮೆಮೊರಿನಲ್ಲಿ ದೀರ್ಘಕಾಲ ಉಳಿಯುತ್ತವೆ. ಅದಕ್ಕಾಗಿಯೇ ವಿಜ್ಞಾನಿಗಳು ಹಾಗೂ ಯಶಸ್ವಿ ವ್ಯಕ್ತಿಗಳು ಯಾವಾಗಲೂ ಬೆಳಗಿನ ಓದಿನ ಶಿಫಾರಸು ಮಾಡ್ತಾರೆ. ಬೆಳಿಗ್ಗೆ ಏಕೆ ಓದಬೇಕು? ಬೆಳಗ್ಗೆ ಮೂಡುವ ಮನಸ್ಸಿನ ಶಾಂತಿ ಇಡೀ ದಿನದ ಇಳಿವೇಳೆಗೂ ಸಿಗೋದಿಲ್ಲ. ಬೆಳಗಿನ ಓದಿನಿಂದ ಕಾನ್ಸಂಟ್ರೇಷನ್, ಡಿಸಿಪ್ಲೈನ್, ಮೆಮೊರಿ ಬೂಸ್ಟ್ ಆಗುತ್ತೆ. ಈ ಸಮಯದಲ್ಲಿನ ಓದು ಗುರಿಯತ್ತ ನೇರವಾಗಿ ಸಾಗುವ ಹಾರಣಿಯಂತೆ. ಯೋಚಿಸಿ, ಒಂದು ಗಂಟೆ ನಿಮ್ಮ ಸುಖ ನಿದ್ರೆ ಬಿಟ್ಟು ಓದಿದರೆ ನಾಳೆ ನಿಮಗೆ ಮಿಲಿಯನ್ ಡ್ರೀಮ್ಸ್ ಸಾಕಾರವಾಗಬಹುದು. ಒಮ್ಮೆ ನೀವು ಬೆಳಿಗ್ಗೆ ಓದೋ ಅಭ್ಯಾಸ ಬೆಳೆಸಿದ್ರೆ ನಿಮ್ಮ ವ್ಯಕ್ತಿತ್ವವೇ ಬದಲಾಗುತ್ತದೆ. ನೀವು ಏನು ಬೇಕಾದರೂ ಸಾಧಿಸಬಹುದು. ಈಗ ನೀವು ಎದ್ದು ಓದಿದ್ರೆ ಬಾಳೆಲ್ಲ ನಗುತ್ತೆ. ಆದರೆ ಈಗೋ ನಿದ್ದೆ ಆಯ್ಕೆ ಮಾಡಿದ್ರೆ ಮುಂದಿನ ವರ್ಷ ಉಸಿರಾಡೋದೇ ಕಷ್ಟವಾಗುತ್ತೆ. ನೀವು ಎಷ್ಟು ಪಠ್ಯ ಪುಸ್ತಕ ಓದಿದ್ರೂ ಸಾಕು, ನಿಮ್ಮ ಕನಸುಗಳಿಗೆ ಭದ್ರವಾದ ಕದ ಎಳೆಯಲಾಗುತ್ತದೆ. ಒಂದು ಸರಳ ಮಾರ್ಗ: ಮೊಬೈಲ್ನ ಕೈಬಿಟ್ಟು ಪುಸ್ತಕ ಕೈಗೆ ಹಿಡಿಯಿರಿ. ಬೆಳಗಿನ ನಾಲ್ಕು ಮೂವತ್ತು ಅಥವಾ ಐದಕ್ಕೆ ಎದ್ದು ಓದುವುದು ಆರಂಭಿಸಿ. ಟಾರ್ಗೆಟ್ ಬೆಳೆಸಿ, ದಿನಕ್ಕೆ ಒಂದು ಪಾಠ ಸದುಪಯೋಗಪಡಿಸಿಕೊಳ್ಳಿ. ಇವತ್ತು ಬೆಳಿಗ್ಗೆ ಎದ್ದು ಓದಿದ್ರೆ ಮುಂದಿನ ತಿಂಗಳು ನಿಮಗೆ ಹೊಸ ಫೌಂಡ್ ಕಾನ್ಫಿಡೆನ್ಸ್ ಬರುತ್ತೆ. ಮತ್ತೆ ಏನಾದರೂ ನಿದ್ದೆ ಬೀಳಿಸುತ್ತಿದ್ದರೆ ಇವನ್ನ ನೆನೆಸಿ. ನಿನ್ನ ಗುರಿ ನಿದ್ರೆಯಿಂದ ದೊಡ್ಡದ. ನಿನ್ನ ಕನಸು ನಿನ್ನ ಮಲಗುವ ಹಾಸಿಗೆಗಿಂತ ಬೆಲೆಮತಿಯಾದ್ದ. ನಿಮ್ಮ ಜೀವನದ ಕತೆ ಇಂದಿನಿಂದಲೇ ಬದಲಾಯಿಸಬಹುದು. ಈಗೋ ಈ ಕ್ಷಣ ನಿಮ್ಮ ಆರಂಭವಾಗಿರಲಿ. ಇದನ್ನು ಕೇಳಿದ ಮೇಲೆ ಎದ್ದೇಳಿ, ಪುಸ್ತಕ ತೆಗೆದುಕೊಳ್ಳಿ. ಆಯಸ್ಸು ಏನು ಕೊಡುತ್ತೆ ಎಂಬುದನ್ನು ಕಾಯಬೇಡಿ, ನೀವು ಅದನ್ನು ಕಟ್ಟಿಕೊಳ್ಳಿ. ಇಂತಹ ಮೋಟಿವೇಶನ್ ಸ್ಕ್ರಿಪ್ಟ್ಗಳು, ಓದುದ್ದ ಪ್ರೇರಣಾ ಮಾತುಗಳು ಮತ್ತು ದಿನಚರಿ ನಿರ್ಮಾಣದ ಸಲಹೆಗಳಿಗಾಗಿ ಚಾನಲ್ನ್ನು ಸಬ್ಸ್ಕ್ರೈಬ್ ಮಾಡಿ.